ನಮಸ್ತೆ ಎಲ್ರಿಗೂ, welcome to Competitive Kannadiga. So ಇವತ್ತಿನ ವಿಡಿಯೋದಲ್ಲಿ ನಾವು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಒಂದು ಟಾಪಿಕ್ನ ತಗೋತಿದ್ದೀವಿ. ಸೊ ಇದೇ ಥರ ನಾನು ಮುಂದಿನ ವಿಡಿಯೋಸ್ಗಳಲ್ಲಿ ಬೇರೆ ಬೇರೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ನ್ಯೂಸಲ್ಲಿ ಇರ್ತಕ್ಕಂಥ ಟಾಪಿಕ್ ತಗೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಆ ವ್ಯೂ ಇಟ್ಕೊಂಡು ಸೊ ಇವತ್ತೊಂದು ಟಾಪಿಕ್ ಮಾಡ್ತಾ ಇದ್ದೀನಿ. So let start. So ಇದೇ ಥರ ಬೇರೆ ಬೇರೆ ಟಾಪಿಕ್ಸ್ ಕರೆಂಟ್ ಅಫೇರ್ಸ್ ರಿಲೇಟೆಡ್ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಓಕೆ, ಸೊ ಇದು ಫಸ್ಟ್ ಮೊದಲನೇ ವಿಡಿಯೋ ಆಗಿರುತ್ತೆ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಟಾಪಿಕ್ ಇಲ್ಲಿ ಹೆಡ್ಲೈನ್ ಹಾಕಿದ್ದೀನಲ್ಲ, binary accreditation system, so the futuristic vision for future generation. So ನಮಗೆ ಇಲ್ಲಿ ಅಕ್ರೆಡಿಟೇಷನ್ ಸಿಸ್ಟಮ್ ಅಂದ ತಕ್ಷಣ ಒಂದು ಕಮಿಟಿ ನೆನಪಾಗುತ್ತೆ, ಯಾವುದು? NAAC committee, National Assessment and Accreditation Committee ಅಂತ ಇದೆ. ಸೊ ಈ ಕಮಿಟಿ ಬೆಂಗಳೂರಲ್ಲಿ ಹೆಡ್ ಕ್ವಾರ್ಟರ್ಸ್ ಇದೆಯಲ್ಲ, ಸೊ ಇದ್ರದ್ದು ಇದು ಅಂಡರ್, ಇದು ಇಂಡಿಪೆಂಡೆಂಟ್ ಕಮಿಟಿ ಆಗಿರುತ್ತೆ ನ್ಯಾಕು ಅಂಡರ್ UGC. So already ನೀವು ಕೇಳ್ಬೋದು, ನಮಗೆ ಆಲ್ರೆಡಿ ನ್ಯಾಕ್ ಇದೆ, ಕಾಲೇಜು ಮತ್ತೆ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಿಗೆ ರ್ಯಾಂಕಿಂಗ್ ಕೊಡೋಕ್ಕೆ ನ್ಯಾಕ್ ಇದೆ. But what is this accreditation system? So doubt ಬರೋದಲ್ಲ. So ಅದಕ್ಕೆ ರೀಸೆಂಟ್ ಆಗಿ central government, government of India, so ಒಂದು ಕಮಿಟಿನ ಫ್ರೇಮ್ ಮಾಡುತ್ತೆ. ಸೊ ಆ ಕಮಿಟಿ ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮ್ನ ಹೇಳುತ್ತೆ. ಸೊ ಈ ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮ್ ಏನು ಮತ್ತೆ ಈ ಕಮಿಟಿ ಯಾರ ಕಮಿಟಿ ಅನ್ನೋದನ್ನ ಮುಂದೆ ನೋಡ್ತಾ ಹೋಗೋಣ. So particularly the binary accreditation system is a new framework. So it is a framework introduced by the National Assessment and Accreditation Council of India. So ಆಯ್ತಾ, ಸೊ ನ್ಯಾಕ್ಗೆ ಸಪೋರ್ಟ್ ಮಾಡಬೇಕು ಅಂತಾನೆ ಈ ಕಮಿಟಿನ ಸೆಟಪ್ ಮಾಡಿರ್ತಾರೆ. ಸೊ ಆಲ್ರೆಡಿ ನ್ಯಾಕ್ ಎಕ್ಸಿಸ್ಟಿಂಗ್ ಇದೆಯಲ್ಲ, ರ್ಯಾಂಕಿಂಗ್ ಕೊಡುತ್ತಲ್ಲ ಯೂನಿವರ್ಸಿಟಿ ಮತ್ತೆ ಕಾಲೇಜ್ಗಳಿಗೆ ABC rankings. ಆ ರ್ಯಾಂಕಿಂಗ್ಸ್ ಕೊಡೋ ಕ್ರೈಟೇರಿಯಾಗಳಲ್ಲಿ ಮತ್ತೆ ಈ ಜನರೇಷನ್ಗೆ ತಕ್ಕಂತೆ ಮತ್ತೆ ಫ್ಯೂಚರ್ ಜನರೇಷನ್ ನ ವೀವಲ್ಲಿ ಇಟ್ಕೊಂಡು ಮತ್ತೆ ಯಾವ ತರ ರ್ಯಾಂಕಿಂಗ್ ನ ಫ್ರೇಮ್ ಮಾಡಬೇಕು ಮತ್ತೆ ಯಾವ ನಾವು ಕಂಡೀಷನ್ಸ್ ನ ನೋಡ್ಕೊಂಡು ರ್ಯಾಂಕಿಂಗ್ಸ್ ಗಳನ್ನ ಕೊಡ್ಬೇಕು ಅನ್ನೋದಕ್ಕೆ ಈ ಕಮಿಟಿನ ಮಾಡಿರ್ತಾರೆ. ಯಾವ ಕಮಿಟಿ ಅಂತ ನೇಮ್ ನೋಡಕ್ ಹೋದ್ರೆ ಇಲ್ಲಿ ಡಾಕ್ಟರ್ ರಾಧಾಕೃಷ್ಣನ್, ಇದು ಡಾಕ್ಟರ್ ರಾಧಾಕೃಷ್ಣನ್ ಕಮಿಟಿ ಆಗಿರುತ್ತೆ. ಸೊ ಡಾಕ್ಟರ್ ರಾಧಾಕೃಷ್ಣನ್ ಯಾರಂದ್ರೆ former chairman of ISRO, former chair of Indian Space Research Organisation. So ಇವ್ರ ಮುಖ್ಯಸ್ಥರಲ್ಲಿ ಅಂದ್ರೆ ಇವ್ರನ್ನ ಚೇರ್ ಮಾಡಿ ಈ ಕಮಿಟಿನ ಫಾರ್ಮ್ ಮಾಡ್ತಾರೆ. ಸೊ ಆವಾಗ ಡಾಕ್ಟರ್ ರಾಧಾಕೃಷ್ಣನ್ ಅವರು ಒಂದು ಯಾವುದು ಈ ಸಿಸ್ಟಮ್ನ ಸಜೆಸ್ಟ್ ಮಾಡ್ತಾರೆ, ಯಾವುದು ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮ್ ಸಜೆಸ್ಟ್ ಮಾಡ್ತಾರೆ ನ್ಯಾಕ್ ಕಮಿಟಿಗೆ ಹೆಲ್ಪ್ ಮಾಡಕ್ಕೆ. ಸೊ ಅದನ್ನ ಗೌರ್ಮೆಂಟ್ ಆಫ್ ಇಂಡಿಯಾ ಎಕ್ಸೆಪ್ಟ್ ಮಾಡುತ್ತೆ. ಸೊ ಅದ್ರದ್ದು ಏನೇನು ಮತ್ತೆ ಕಂಡೀಷನ್ಸ್ ಏನೇನು ಅದೆಲ್ಲ ನೆಕ್ಸ್ಟ್ ಸ್ಲೈಡ್ಸ್ ಅಲ್ಲಿ ನೋಡ್ತಾ ಹೋಗೋಣ. ಸೊ ಕಮಿಟಿ ಹೆಡ್ ಯಾರಾದ್ರೂ ಡಾಕ್ಟರ್ ರಾಧಾಕೃಷ್ಣನ್ ಆಗಿರ್ತಾರೆ.
So ಇಲ್ಲಿ ಇದು ಆಯ್ತಲ್ಲ ನ್ಯಾಕ್ ಸಂಬಂಧಪಟ್ಟಂತೆ. Next, this reforms is a part of NAAC's efforts to align with the global best practices. So ಇಲ್ಲಿ ಗ್ಲೋಬಲ್ ಬೆಸ್ಟ್ ಪ್ರಾಕ್ಟೀಸಸ್ ಅಂತ ಇದೆಯಲ್ಲ, ಸಿ ನಮ್ಮ ಭಾರತದಲ್ಲಿ ಮತ್ತೆ ನಾವು ಭಾರತದ ಹೊರತುಪಡಿಸಿ ಬೇರೆ ರಾಷ್ಟ್ರಗಳ ಮುಂದುವರಿದ ರಾಷ್ಟ್ರಗಳನ್ನ ಇಟ್ಕೊಳ್ಳಿ. ಇವಾಗ ಚೈನಾ ಆಗಲಿ, ಜಪಾನ್ ಆಗಲಿ, ಜರ್ಮನಿ ಮತ್ತೆ ಯುರೋಪಿಯನ್ ರಾಷ್ಟ್ರಗಳಾಗ್ಲಿ, ಅಮೆರಿಕಾ ರಾಷ್ಟ್ರಗಳಾಗ್ಲಿ, ಸೊ ಅಲ್ಲಿ ಯಾವ ಥರ ಇದೆ ಅಂತಂದ್ರೆ ಹೈಯರ್ ಎಜುಕೇಶನ್ ಸಿಸ್ಟಮು ಒಂಚೂರು ಅಪ್ಡೇಟೆಡ್ ಆಗಿದೆ. ಅವ್ರು ರ್ಯಾಂಕಿಂಗ್ ಫ್ರೇಮ್ ಮಾಡೋದು ಮತ್ತೆ ಇನ್ಸ್ಟಿಟ್ಯೂಷನ್ಸ್ಗಳಿಗೆ ರ್ಯಾಂಕಿಂಗ್ ಕೊಡೋದು, ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಮತ್ತೆ ಎಜುಕೇಶನ್ ಅಪ್ಲಿಫ್ಟ್ಮೆಂಟ್ ಅಲ್ಲಿ ಒಂಚೂರು ಹೈ ಲೆವೆಲ್ ಇದೆಯಲ್ಲ. ಸೊ ಹೈ ಲೆವೆಲ್ ಅನ್ನೋದಕ್ಕಿಂತ ಸೊ ಕರೆಂಟ್ ಜನ್ರೇಷನ್ಗೆ ಅಂದರೆ 2024 ಈ ಜನ್ರೇಷನ್ಗೆ, ಟೆಕ್ ಜನ್ರೇಷನ್ಗೆ ಬೇಕಾಗಿರ್ತಕ್ಕಂಥ ಸೊ ಎಲ್ಲ ಅಪ್ಡೇಷನ್ಸು ಅವ್ರ ಹತ್ರ ಇದೆ. ಸೊ ಅದೇ ಥರ ನಮ್ಮಲ್ಲೂ ಕೂಡ ವಿಕಸಿತ್ ಭಾರತ್, ಡೆವಲಪ್ಡ್ ಇಂಡಿಯಾ ಆಗತ್ತಲ್ಲ, ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ನಾವು ಎಜುಕೇಷನ್ ಸಿಸ್ಟಮಲ್ಲಿ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಅಪ್ಡೇಷನ್ ಕೊಡೋಕ್ಕೆ ಈ ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮ್ ಹೆಲ್ಪ್ ಆಗುತ್ತೆ. So already existing NAAC system ಅಂತ ಒಂದ್ಸಲ ಲಾಸ್ಟ್ ಇದು ಯಾವಾಗ ಎಸ್ಟಾಬ್ಲಿಷ್ ಮಾಡಿದ್ದು ಅಂತಂದ್ರೆ 1994. ಸೊ 1994 ಇಂದ ಇಲ್ಲಿವರೆಗೂ ನ್ಯಾಕ್ ಯಾವ್ದ್ಯಾವ್ದು ಕಂಡೀಷನ್ಸ್ ಮತ್ತೆ ಯಾವ್ದ್ಯಾವ್ದು ಇದು ಹೈಯರ್ ರ್ಯಾಂಕಿಂಗ್ ಕೊಡೋಕೆ ಏನೇನು ಅವ್ರು ಫ್ರೇಮ್ ಮಾಡಿರ್ತಾರಲ್ಲ, ಅದ್ರ ಜೊತೆನೆ ಕರೆಂಟ್ ಟ್ರೆಂಡಿಗೆ ತಕ್ಕಂತೆ, ಕರೆಂಟ್ ಜನ್ರೇಷನ್ಗೆ ತಕ್ಕಂತೆ ಮತ್ತೆ ಅಪ್ಡೇಟ್ಸ್ಗಳನ್ನ ಈ ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮು ಹೆಲ್ಪ್ ಮಾಡುತ್ತೆ, ಯಾವುದು ನ್ಯಾಕ್ ಜೊತೆ ಸೇರಿ. So and create a culture of quality and excellence in higher education India. The main intention of this committee is to uplift the higher education institutions. So ಇಲ್ಲಿ ನಮಗೆ ಎಕ್ಸಲೆನ್ಸ್ ಅಂತ ಬಂದಾಗ, ಕ್ವಾಲಿಟಿ ಮತ್ತೆ ಎಕ್ಸಲೆನ್ಸ್ ಅಂತ ಬಂದಾಗ ನಮಗೆ ನೆನಪಾಗೋದು ಯಾವುದು? New Education Policy or National Education Policy 2020. So before this ನಾವು National Policy on Education ಇದು 1986. ಸೊ ಈ ಹಳೆ ಎಕ್ಸಿಸ್ಟಿಂಗ್ ನ್ಯಾಷನಲ್ ಪಾಲಿಸಿ ಆನ್ ಎಜುಕೇಶನ್ನ ತೆಗೆದು ಹೊಸದಾಗಿ ಇವಾಗ ಕರೆಂಟ್ ಜನರೇಷನ್ಗೆ ತಕ್ಕಂತೆ ಅಪ್ಡೇಟ್ ಮಾಡಿದ್ದು ನ್ಯಾಷನಲ್ ಎಜುಕೇಶನ್ ಪಾಲಿಸಿ 2020. ಸೊ ಅದಕ್ಕೆ ತಕ್ಕಂತೆ ಇವಾಗ ರ್ಯಾಂಕಿಂಗ್ ಮಾಡೋಕ್ಕೂ ಕೂಡ ಹೊಸ ಹೊಸ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ಬೇಕಲ್ವಾ? ಸೊ ಅದನ್ನ ಅಪ್ಡೇಟ್ ಮಾಡೋಕ್ಕೆ ಯಾವುದು ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮ್ ಸಪೋರ್ಟ್ ಮಾಡುತ್ತೆ. ಸೊ ಯಾವ್ಯಾವ ಥರ ಇದೆ ಈ ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮ್ ಅಲ್ಲಿ ಅಂತಂದ್ರೆ, so particularly the main purpose for this is to improve the caliber and reputations of Indian higher education system. ಹೇಳಿದ್ನಲ್ಲ ಲಾಸ್ಟ್ ಪಾಯಿಂಟ್ ಅಲ್ಲಿ, ಬೇರೆ ಕಂಟ್ರೀಸ್ದು ಅವರೆಲ್ಲರೂ ಆಲ್ರೆಡಿ ಒಂಚೂರು ಅಪ್ಲಿಫ್ಟ್ ಆಗಿದ್ದಾರೆ ಅಂತ. ಸೊ ಅದನ್ನ ಕಂಡೀಷನ್ ಆಗಿ ಇಟ್ಕೊಂಡು ಹೈಯರ್ ಎಜುಕೇಶನ್ ಸಿಸ್ಟಮ್ ಇಂಡಿಯಾದಲ್ಲಿ ಅವ್ರ ಕಂಡೀಷನ್ನ ಇಂಪ್ರೂವ್ ಮಾಡೋಕ್ಕೆ ಈ ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮ್ನ ಡಾಕ್ಟರ್ ರಾಧಾಕೃಷ್ಣನ್ ಅವರು ಸಜೆಸ್ಟ್ ಮಾಡಿರ್ತಾರೆ.
ಅವ್ರು ಪ್ರಪೋಸ್ ಮಾಡಿರ್ತಾರೆ. ಸೊ it is actually ನಾವು ಹೇಳ್ಬೇಕಂದ್ರೆ ಅವ್ರು ಮೆನ್ಷನ್ ಮಾಡಿರೋ ಪ್ರಕಾರ it is unified elicitation tool, unified elicitation tool ಆಗಿರುತ್ತೆ. ಸೊ ಏನಿದು ಯೂನಿಫೈಡ್ ಎಲಿಸಿಟೇಷನ್ ಟೂಲ್ ಅಂತ ಬಂದಾಗ, ಸೊ ಇಲ್ಲಿ ಯೂನಿಫೈಡ್ ಎಲಿಸಿಟೇಷನ್ ಟೂಲ್ ಅಂದ್ರೆ ಪರ್ಟಿಕ್ಯುಲರ್ ಡೈರೆಕ್ಟ್ ಆಗಿ ಹೇಳ್ಬೋದು ಯಾವ್ದಂದ್ರೆ one nation one data, one nation one data. ಇವಾಗ ಒನ್ ನೇಷನ್ ಒನ್ ಎಲೆಕ್ಷನ್ನು, ಸೊ ಆ ಥರ ಇದೆಯಲ್ಲ, ಅದೇ ಥರನೇ ಇದು one nation one data. So what is this one nation one data ಅಂತಂದ್ರೆ, ಸೊ ಆಲ್ರೆಡಿ ಹೇಳ್ದಂಗೆ ಕರೆಂಟ್ ಟ್ರೆಂಡಿಗೆ ತಕ್ಕಂಡೆ ಈ ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮು ಸೊ ಟೆಕ್ನಾಲಜಿನ ಯೂಸ್ ಮಾಡುತ್ತೆ. ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಸೊ ಇವಾಗ ಒಂದು ಪ್ಲಾಟ್ಫಾರ್ಮ್ ಮಾಡುತ್ತೆ ಅಥವಾ ವೆಬ್ಸೈಟ್ ಮಾಡುತ್ತೆ ಅಂತ ತಿಳ್ಕೊಳ್ಳಿ. ಸೊ ಪರ್ಟಿಕ್ಯುಲರ್ ಆಗಿ ಸ್ಪೆಸಿಫಿಕ್ ವೆಬ್ಸೈಟ್ ಮಾಡಿ ಆ ವೆಬ್ಸೈಟಲ್ಲಿ ಪರ್ಟಿಕ್ಯುಲರು ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳದ್ದು ಬೇರೆ ಬೇರೆ ತರಹದ, ಇವಾಗ ಸ್ಪೋರ್ಟ್ಸ್ ಆಗಲಿ, ಸ್ಪೋರ್ಟ್ಸಲ್ಲಿ ಈ ಎಜುಕೇಷನ್ ಯಾವ ಲೆವೆಲಲ್ಲಿದೆ, ಮತ್ತು R&D research ಅಲ್ಲಿ ಯಾವ ಲೆವೆಲಲ್ಲಿದೆ, ಸೊ ಇದೆಲ್ಲ ಡೈರೆಕ್ಟಾಗಿ ವೆಬ್ಸೈಟಲ್ಲೇ ಅಪ್ಡೇಟ್ ಆಗ್ತಾ ಇರತ್ತೆ. ಸೊ ಇದು ಓಪನ್ ಪ್ಲಾಟ್ಫಾರ್ಮ್. ಸೊ ಇವಾಗ ಪಬ್ಲಿಕ್ಕಿಗೂ ವಿಸಿಬಲ್ ಆಗೋ ಥರ, ಸೊ ಆ ಥರ ಡೇಟಾನ ಇವಾಗ ಇಂಟಿಗ್ರೇಟ್ ಮಾಡಿ ಒನ್ ವೆಬ್ಸೈಟಲ್ಲಿ ಮಾಡೋದೇ one nation one data. So ಇವಾಗ ಎಕ್ಸಿಸ್ಟಿಂಗಲ್ಲಿ ಯಾವ ಥರ ಇದೆ ನ್ಯಾಕ್ ಅಂತಂದರೆ, ಸೊ ಸಪರೇಟಿ ನ್ಯಾಕ್ ಅವರು ಇನ್ಸ್ಟಿಟ್ಯೂಷನ್ಗೆ ಫಿಸಿಕಲ್ಲಿ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿನ ಪರ್ಟಿಕ್ಯುಲರ್ ಆಗಿ ಎಲ್ಲ ಚೆಕ್ ಮಾಡಿ ಮತ್ತು ಅವ್ರು ಬೇಸ್ಡ್ ಆನ್ ಅವ್ರ ಒಪಿನಿಯನ್ ಮತ್ತು ನ್ಯಾಕ್ ಅವ್ರಿಗೆ ಯಾವ ಥರ ಅನ್ಸುತ್ತಲ್ಲ ಅದ್ರ ಬೇಸ್ಡ್ ಅವರು ಗ್ರೇಡ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ, A B C ಆ ಥರ. ಸೊ ಪರ್ಟಿಕ್ಯುಲರ್ ಆಗಿ ಎಲ್ಲ ಕಂಡೀಷನ್ ನೋಡು ನ್ಯಾಕ್ ಅವ್ರು ಮಾಡ್ತಾರೆ. ಅದಕ್ಕೆ ಸಪೋರ್ಟಿವ್ ಆಗಿರ್ತಕ್ಕಂತೆ ಈ ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮು ಇನ್ನೂ ಸ್ವಲ್ಪ ಕಂಡೀಷನ್ಗಳಾಕಿ ಇನ್ನೂ ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ಸ್ ಫ್ರೇಮ್ ಮಾಡಿ ಸೊ ಮತ್ತೆ ರ್ಯಾಂಕಿಂಗ್ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ಸೊ ಕರೆಂಟ್ ಎಕ್ಸಿಸ್ಟಿಂಗ್ ಸಿಸ್ಟಮ್ನ ಅಪ್ಡೇಟ್ ಮಾಡೋದಷ್ಟೇ, simple. Okay, so one nation one data. So ಇಲ್ಲಿ ಪರ್ಪಸ್ ಏನು ಇದು ಒನ್ ನೇಷನ್ ಒನ್ ಡಾಟಾದು ಅಂತಂದ್ರೆ, see, it is to reduce the annual visit of NAAC. Okay, so particular ಆಗಿ ನ್ಯಾಕ್ ಕಮಿಟಿ ಪ್ರತಿ ವರ್ಷ ಹೋಗಿ ಹೋಗಿ ನೋಡೋದಕ್ಕಿಂತನೂ ಈ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ತಾ ಹೋದ್ರೆ ಸಾಕು. So reduces the annual visit of NAAC. ಮತ್ತೆ ಇಲ್ಲಿ ಏನಂದ್ರೆ ಒಂದು ಟ್ರಾನ್ಸ್ಪರೆನ್ಸಿ. ಸೊ ಮೇನ್ ಇಲ್ಲಿ ಆನ್ಲೈನ್ ಯಾವ್ದಾಗತ್ತಲ್ಲ, what ever ಇವಾಗ UPI ಅನ್ಕೋಬೋದು ನಾವು. ಸೊ what ever ಈ ಥರದ್ರಲ್ಲಿ UPI ಎಲ್ಲ ಡಿಜಿಟಲೈಸೇಷನ್ ಆಗ್ತಾ ಇದೆಯಲ್ಲ, ಡಿಜಿಟಲ್ ಇಂಡಿಯಾ. ಸೊ ಅದ್ರದ್ದು ಮೇನ್ ಯೂಸ್ ಅಂದ್ರೆ ಟ್ರಾನ್ಸ್ಪರೆನ್ಸಿ, ಇದು ಕಾಮನ್ ಆಗಿರುತ್ತೆ. ಮತ್ತೆ Penalty for wrong information. So ಯಾವುದೇ ಥರದ ಏನಾದರೂ ಇನ್ಸ್ಟಿಟ್ಯೂಷನ್ ಏನಾದರೂ ರಾಂಗ್ ಇನ್ಫಾರ್ಮೇಷನ್ನ ಇಲ್ಲಿ ಪ್ರೊವೈಡ್ ಮಾಡಿದ್ರೆ ಡೈರೆಕ್ಟ್ ಪೆನಾಲ್ಟಿ ಈ ಕಮಿಟಿ ಅಪ್ಲೈ ಮಾಡುತ್ತೆ, ಆಯ್ತಾ? ಸೊ ಇಲ್ಲಿ ಟೂ ಟೈಪ್ಸ್ ಬರುತ್ತೆ. ಸೊ ಬೈನರಿ ಅಕ್ರೆಡಿಟೇಷನ್ ಕಮಿಟಿ ಅಂತ ಬಂದಾಗ ಇಲ್ಲಿ ಟೂ ಟೈಪ್ಸ್. ಫಸ್ಟ್ ಒನ್ ಯಾವುದು? ಬೈನರಿ. ಸೆಕೆಂಡ್ ಒನ್ ಯಾವುದು? Maturity based. Maturity based ಆಗಿರುತ್ತೆ. ಸೊ ಬೈನರಿನಲ್ಲಿ ಯಾವ್ದ್ಯಾವ್ದು ಬರುತ್ತೆ ಅಂತಂದ್ರೆ ಅಕ್ರೆಡಿಟೆಡ್, ಆಲ್ರೆಡಿ ಅಕ್ರೆಡಿಟೇಷನ್ ಕೊಟ್ಟಿರ್ತಕ್ಕಂಥ ಎಜುಕೇಶನ್ ಇನ್ಸ್ಟಿಟ್ಯೂಷನ್ನು, ಮತ್ತೆ ಅವೇಟಿಂಗ್. ಸೊ ಆಲ್ರೆಡಿ ಎಲ್ಲ ಡೀಟೇಲ್ಸ್ ಕೊಟ್ಟು ಇನ್ಫಾರ್ಮ್ ಮಾಡಿ ಎಲ್ಲ ಚೆಕ್ ಮಾಡಿ ಆಮೇಲೆ ಇನ್ನು ಗ್ರೇಡ್ ಇಲ್ಲದೆ ಇರ್ತಕ್ಕಂಥ ವೇಟಿಂಗ್ ಲಿಸ್ಟ್ ಇರ್ತಕ್ಕಂಥ ಅವೇಟಿಂಗ್ ಇನ್ಸ್ಟಿಟ್ಯೂಷನ್ಸು, ಮತ್ತೆ not accredited. So ಎಲ್ಲ ಪ್ರೊಸೀಜರ್ ಮುಗಿದ್ಮೇಲೆ ಅದಕ್ಕೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಿದೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ ಅಂದರೆ, ಸೊ ಅದು not accredited. So ಈ ಥರ ಇದು ಬೈನರಿನಲ್ಲಿ ಬರುತ್ತೆ. ಸೊ ಇನ್ನು ಮೆಚುರಿಟಿ ಬೇಸ್ಡ್ ಅಂತ ಬಂದಾಗ ಇಲ್ಲಿ 5 ಲೆವೆಲ್ಸ್ ಇರುತ್ತೆ. So total 1 to 5 levels. So particular ಆಗಿ ಇಂಪಾರ್ಟೆಂಟ್ ಆಗೋದಿಲ್ಲಿ ಫೋರ್ತ್ ಲೆವೆಲ್ ಮತ್ತೆ ಫಿಫ್ತ್ ಲೆವೆಲ್. ಫೋರ್ತ್ ಲೆವೆಲ್ ಏನ್ ಕೊಡ್ತಾರೆ ಡೆಸಿಗ್ನೇಷನ್ ಅದಕ್ಕೆ? Institute of National Excellence, Institute of National Excellence. Last fifth ಅಂತ ಯಾವುದು? Finally highest Institute of Global Excellence, Institute of Global Excellence. So ಈ ತರ ಗ್ರೇಡ್ಗಳನ್ನ ಕೊಡ್ತಾ ಹೋಗ್ತಾರೆ. ಇದು ಮೆಚುರಿಟಿ ಬೇಸ್ಡ್. ಸೊ ಇದು ಈ ಗ್ರೇಡ್ಗಳನ್ನ ಡೆಡ್ಲೈನ್ ಕೊಟ್ಟಿದೆ ಗೌರ್ಮೆಂಟು. ಸೊ ಯಾವಾಗ ಇಂಪ್ಲಿಮೆಂಟ್ ಮಾಡಬೇಕು ಅಂತಂದ್ರೆ ಇದು implemented by the end of December, by end of December 2024. So ಎಷ್ಟು ಫಾಸ್ಟ್ ಆಗಿದೆ ಪ್ರೊಸೀಜರ್ ಅಂತಂದ್ರೆ, ಸೊ ಡಿಸೆಂಬರ್ 2024 ಅಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ ಹೈಯರ್ ಇನ್ಸ್ಟಿಟ್ಯೂಷನ್ ಎಜುಕೇಶನ್ಗಳಿಗೆ ಈ ಕ್ರೆಡಿಟ್ನ ಕೊಡೋಕ್ಕೆ. ಸೊ ಇಲ್ಲಿ one size fits for all ಅನ್ನೋ ಮಾಡೆಲ್ನ ಇವರು ಫಾಲೋ ಮಾಡಿರ್ತಾರೆ. One size fits for all ಈ ಮಾಡೆಲ್ನ ಫಾಲೋ ಮಾಡ್ತಾರೆ. ಸೊ ಇಲ್ಲಿ ಕ್ಯಾಟಗರಿ ಯಾವ್ದಾವ್ದು ಬರ್ಬೋದು ಅಂದ್ರೆ multi disciplinary, R&D, multi disciplinary. So ಅಂತಂದ್ರೆ ಒಂದೇ ಯೂನಿವರ್ಸಿಟಿ ಅಂಡರ್ ಬೇರೆ ಬೇರೆ ಇವಾಗ ಯಾವಾಗ ಬೇರೆ ಬೇರೆ ಇಂಜಿನಿಯರಿಂಗ್ ಬರ್ಬೋದು, ಮೆಡಿಕಲ್ ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ, ಮತ್ತೆ ಆರ್ಟ್ಸ್ ಇರುತ್ತೆ, ಕಾಮರ್ಸ್ ಇರುತ್ತೆ, ಸೈನ್ಸ್ ಇರುತ್ತೆ. ಸೊ ಈ ಎಲ್ಲ ಒಂದೇ ಅಂಡರಲ್ಲಿ ಅಂಬ್ರೆಲಾ ತರ ಬಂದ್ರೆ ಸೊ ಅದನ್ನು ಮಲ್ಟಿ ಡಿಸಿಪ್ಲಿನರಿ ಅಂತಾರೆ. ಮತ್ತೆ ಇಲ್ಲಿ ಇನ್ನೊಂದು ಇನ್ನೊಂದು ಯಾವುದು ಸ್ಕಿಲ್ ಇಂಟೆನ್ಸಿವ್ ಅಂತ ಬರುತ್ತೆ, particular based on only skill development. So ಈ ಥರ ಸಪ್ರೇಟ್ ಕ್ಯಾಟಗರಿ ವೈಸ್ ಮಾಡ್ತಾರೆ ಬೇಸ್ಡ್ ಆನ್ 3 ಪ್ಯಾರಾಮೀಟರ್ಸ್. ಸೊ ಯಾವ ಈ 3 ಪ್ಯಾರಾಮೀಟರ್ಸ್ ಅಂತಂದ್ರೆ, so first pre accreditation, accreditation, pre accreditation, accreditation, ಲಾಸ್ಟಲ್ಲಿ ಪೋಸ್ಟ್ ಅಕ್ರೆಡಿಟೇಷನ್. ಸೊ ನೀಟಾಗಿ ಅನಲೈಸ್ ಮಾಡ್ತಾ ಹೋಗ್ತಾರೆ ಇನ್ಸ್ಟಿಟ್ಯೂಷನ್ಸ್ಗಳನ್ನ. ಸೊ ಅದ್ರ ಬೇಸ್ಡ್ ಈ ಪ್ಯಾರಾಮೀಟರ್ ಬೇಸ್ಡ್ ರ್ಯಾಂಕಿಂಗ್ ಕೊಡ್ತಾರೆ. ಸೊ ಇದು ಇವಾಗ ಆಲ್ರೆಡಿ ಸದ್ಯಕ್ಕೆ ಕರೆಂಟ್ ಅಫೇರ್ಸ್ ಅಲ್ಲಿರೋ ನ್ಯೂಸ್ ಆಗಿರೋದ್ರಿಂದ ಇದನ್ನ ಸೊ ಪಬ್ಲಿಕ್ ವ್ಯೂಸ್ ತಗೊಳಕ್ಕೆ ಇದನ್ನ ಗೌರ್ಮೆಂಟು my government website ಅಲ್ಲಿ ಹಾಕಿದೆ. ಮತ್ತೆ ಪಬ್ಲಿಕ್ ಒಪಿನಿಯನ್ ತಗೊಳಕ್ಕೆ ಮಿನಿಸ್ಟ್ರಿ ಆಫ್ ಎಜುಕೇಶನ್ ವೆಬ್ಸೈಟ್ ಅಲ್ಲಿ ಇದನ್ನ ನೋಟಿಫಿಕೇಶನ್ ಮತ್ತು ಆಲ್ ಇದ್ರ ಬಗ್ಗೆ ಇರೋ ಎಲ್ಲ ಡೀಟೇಲ್ಸ್ಗಳನ್ನ ಓಪನ್ ಪಬ್ಲಿಕ್ ಅಲ್ಲಿ ಬಿಟ್ಟಿದ್ದಾರೆ. ಪಬ್ಲಿಕ್ ಕೂಡ ನಿಮ್ಮ ಒಪಿನಿಯನ್ ನಮ್ಮ ಒಪಿನಿಯನ್ ಏನಿದ್ರು ಕೂಡ ನಾವು ಇಲ್ಲಿ ಶೇರ್ ಮಾಡ್ಕೋಬೋದಾಗಿ. ಸೊ ಅದನ್ನ ಕಂಪ್ಲೀಟ್ ಆಗಿ ಎಲ್ಲಾನು ವ್ಯಾಲಿಡ್ ಆಗಿ ತಗೊಂಡು ಫೈನಲ್ಲಿ ಸೊ ಇದನ್ನ ಇಂಪ್ಲಿಮೆಂಟ್ ಮಾಡಿ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಆಕ್ಚುಲಿ ನೆಸಸರಿ ಬೇಕಾಗಿರ್ತಕ್ಕಂಥದ್ದು. ಇವಾಗ ಭಾರತ ವಿಶ್ವಗುರು ಆಗ್ಬೇಕಂದ್ರೆ ವಿಶ್ವದಲ್ಲಿರೋ ಎಲ್ಲಾ ದೇಶಗಳಲ್ಲೂ ಯಾವ್ಯಾವ ತರ ಎಜುಕೇಶನ್ ಆಗಿರ್ಲಿ, ಇಂಡಸ್ಟ್ರೀಸ್ ಆಗಿರ್ಲಿ, ಟೆಕ್ನಾಲಜಿ ಆಗಿರ್ಲಿ, ಎಲ್ಲದರಲ್ಲೂ ಯಾವ್ದಾವ್ದು ಇವಾಗ ಡೆವಲಪ್ಡ್ ಕಂಟ್ರಿ ಫಾಲೋ ಮಾಡುತ್ತಲ್ಲ, ಸೊ ಅದನ್ನ ನಾವು ಕೂಡ ಫಾಲೋ ಮಾಡಿದ್ರೆ ಸೊ we can ಅವ್ರಿಗಿಂತ ಒಂದ್ ಸ್ಟೆಪ್ ಮುಂದೆ ಹೋಗ್ಬೋದು. ಯಾಕಂದ್ರೆ ನಮ್ಮ ಕಂಟ್ರಿಲಿ ಪಾಪ್ಯುಲೇಷನ್ ಆ ಥರ ಇದೆ, ವರ್ಕ್ ಫೋರ್ಸು ಆ ಥರ ಇದೆ. ಅಟ್ಲೀಸ್ಟ್ ಅದು ನಮಗೆ ಬೇಕಾಗಿರೋದು ಗೌರ್ಮೆಂಟ್ ಸಪೋರ್ಟು ಮತ್ತೆ ಗೌರ್ಮೆಂಟ್ ಇನಿಷಿಯೇಟಿವ್ಸ್. ಸೊ ಈ ಥರ ಇನಿಷಿಯೇಟಿವ್ಸು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದಾಗಿತ್ತು ಸೊ ಇವತ್ತಿನ ಟಾಪಿಕ್ ಬಗ್ಗೆ, ಅದು ಬೈನರಿ ಅಕ್ರೆಡಿಟೇಷನ್ ಸಿಸ್ಟಮ್ ಬಗ್ಗೆ. ಸೊ ಇದೇ ಥರ ನಾನು ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಕರೆಂಟ್ ಅಫೇರ್ಸಲ್ಲಿ ಯಾವ್ಯಾವ ಥರಸಲ್ಲಿ ಯಾವ್ಯಾವ ಥರ ಇರುತ್ತೆ, ಯಾವ್ಯಾವ ನ್ಯೂಸ್ಗಳಿರುತ್ತೆ, ಇಂಪಾರ್ಟೆಂಟು ನಮಗೆ ಬೇಕಾಗಿರ್ತಕ್ಕಂಥದ್ದು ಹೇಳ್ತಾ ಹೋಗ್ತಿರ್ತೀನಿ. ಓಕೆ, ಸೊ ಇವಾಗ ವಿಡಿಯೋ ಏನಾದರೂ ಇಷ್ಟ ಆದರೆ ಮತ್ತು ಹೆಲ್ಪ್ಫುಲ್ ಅನಿಸ್ತು, ಸೊ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಗೌರ್ಮೆಂಟ್ ಜಾಬ್ ಆಸ್ಪಿರೆಂಟ್ಸ್ ಜೊತೆ ಶೇರ್ ಮಾಡಿ, ಪರ್ಟಿಕ್ಯುಲರ್ಲಿ ಕರ್ನಾಟಕದವರು. Thank you very much for watching.